ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ರಿಚ್ ಫುಡ್ಡು ಹುಳ್ಳಿಕಾಳಿಂದು ಹೂರಣ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಒಳ್ಳೆಯದು ಹೆಲ್ತಿಗೆಲ್ಲ ಹುಳ್ಳಿಕಾಳು ಮೊಳಕೆ ಕಟ್ಟಿದ ಸಾರು ಮಾಡ್ಬೋದು. ಇವತ್ತು ಬೇಯಿಸಿ ಸ್ವೀಟ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ನೋಡ್ಕೊಳ್ಳಿ. ಇದರಲ್ಲಿ ಒಂದೂವರೆ ಕಪ್ ಹಾಕಿದ್ದೀನಿ ರೀ. ಇದು ಹುಳ್ಳಿಕಾಳು ತೊಳೆದಿಟ್ಕೊಂಡಿದ್ದೀನಿ. ಇದರಲ್ಲಿ ಒಂದೂವರೆ ಕಪ್ ತೊಳೆದಿಟ್ಕೊಂಡಿದ್ದೀನಿ. ಒಂದು ಐದಾರು ಕೂಗಿಸ್ಬೇಕ್ರಿ. ಇದು ನೀರು ಉಳಿದ್ರೆ ಹೆಚ್ಚಿಗೆ ಏನೂ ಆಗಲ್ಲ ರೀ, ಸಾರು ಮಾಡ್ಕೋಬೋದು ನೀವು. ಇವಾಗ ಇದರಲ್ಲಿ ಇಷ್ಟು ನೀರು ಹಾಕಿದ್ದೀನಿ ರೀ. ಒಂದು ಐದಾರು ಕೂಗಿಸ್ಕೊಳ್ಳಿ. ದೊಡ್ಡ ಇದರಲ್ಲಿ ಮೂರು ಕಪ್ ಹಿಡಿಯುತ್ತೆ ಇದು. ಒಂದಕ್ಕೆ ಮೂರಂಗೆ ಹಾಕಿದ್ರಿ ನೀವು. ಕಟ್ಟುಳಿದ್ರು ನೀವು ಸಾಂಬಾರು ಮಾಡ್ಕೋಬೋದು. ಅದು ಇದನ್ನ ಮೆತ್ತಗೆ ಒಂದು ಐದಾರು ಕೂಗಿಸ್ಕೊಳ್ರಿ. ಮೆತ್ತಗೆ ಬೇಯಿಸ್ಕೊಂಡು ಆಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಬೆಲ್ಲದ ಹಾಲು ಕಾಯಲ್ಲೂ ಮಾಡಿಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ತೋರಿಸ್ತೀನಿ ನೋಡಿ. ಇದು ಒಂದು ಹತ್ತು ಕೂಗ್ಸಿದ್ದೀನಿ. ಈ ಥರ ಆಗಿದೆ, ಮೆತ್ತ ಬೆಂದಿದೆ, ಸ್ವಲ್ಪ ನೀರು ಬಂದಿದೆ. ನೀರೆಲ್ಲ ಬಸ್ಕೊಂಬಿಟ್ಟು ಹತ್ತ ನೀರು ತೊಗೊಂಬಿಟ್ಟು ಇದು ಸಾರು ಮಾಡ್ಕೋಬೋದ್ರಿ. ನಾನು ಒಂದೂವರೆ ಕಪ್ ನೀರು ಹಾಕಿದ್ದೆ ರೀ ದೊಡ್ಡ ಕಪ್ನಲ್ಲಿ. ಕಡಿಮೆ ಆಯಿತು, ಬೆ ನೋಡದೆ ಬೆಂದಿದ್ದಿಲ್ಲ. ಮತ್ತೊಂದು ಐದು ಕೂಗಿಸ್ದೆ. ಫಸ್ಟ್ಗೆ ಐದಾರು ಕೂಗಿಸ್ದೆ, ಬೆಂದಿದ್ದಿಲ್ಲ. ಮತ್ತೊಂದು ಐದಾರು ಕೂಗ್ಸಿದ್ದೀನಿ. ಇನ್ನೊಂದು ಅರ್ಧ ಲೋಟ ನೀರು ಹಾಕಿ ಇದನ್ನು ಸಾಂಬಾರು ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಇದು ನೋಡಿ, ಮಿಕ್ಸಿಗೆ ಹಾಕ್ತೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ. ಇದು ಸ್ವಲ್ಪ ನೆನೆ ಇಡಲಿಲ್ಲ ಹೀಟ್ ಆಗುತ್ತೆ. ನೆನೆ ಇಟ್ಟು ಸಾಂಬಾರು ಮಾ ಮೊಳಕೆ ಕಟ್ಟಿ ಸಾಂಬಾರು ಮಾಡಿದರೆ ಅದು ತಂಪಿರುತ್ತೆ ರೀ, ನೆನೆ ಇಟ್ಟು ಮಾಡಿದರೆ. ಈಗ ಇದು ಮಿಕ್ಸಿಗೆ ಹಾಕ್ಕೊತೀನಿ. ನೆಕ್ಸ್ಟು ಇದು ಕಟ್ಟೆ ಎತ್ತಿಟ್ಕೊಂಡು ಸಾಂಬಾರು ಮಾಡ್ಕೊತೀನಿ. ಆಮೇಲೆ ಇದಕ್ಕೆ ಇದು ಹಸಿದೆ ರೀ. ಇದು ಒಂದು ಬಟ್ಲು ಹಸಿ ಕೊಬ್ಬರಿ, ಬೆಲ್ಲ, ಇದೆರಡು ಇದು ಹೂರ್ಣ ಮಿಕ್ಸಿ ಮಾಡಿ ತಗೊಂಡ್ಮೇಲೆ ಇದರಲ್ಲೇ ಇದನ್ನು ಮಿಕ್ಸಿ ಮಾಡಿ ಏಲಕ್ಕಿ ಒಂದು ನಾಲ್ಕು ಏಲಕ್ಕಿ ಇಷ್ಟು ಮಿಕ್ಸಿ ಮಾಡಿ ಇಟ್ಕೊಂಡು ಇದಕ್ಕೆ ಹಾಕ್ಕೊಂಡು ತಿನ್ಬೇಕ್ರಿ. ನೋಡಿ, ಈ ಥರ ಹೂರ್ಣ ಆಗಿದೆ. ಆಮೇಲೆ ಇದು ಗಟ್ಟಿ ಮಿಕ್ಸಿ ಮಾಡುವಾಗ ಗಟ್ಟಿ ಆದರೆ ಸ್ವಲ್ಪ ಅದೇ ಕಟ್ಟು ಎತ್ತಿಟ್ಟಿದ್ನಲ್ಲ, ಇದು ಕಟ್ಟು ಹಾಕ್ಕೊಂಡಿದ್ದೀನಿ ರೀ. ಇನ್ನು ಸ್ವಲ್ಪ ಉಳಿಸಿದ್ದೀನಿ. ಮಿಕ್ಸಿ ಮಾಡುವಾಗ ತೀರಾ ಗಟ್ಟಿ ಆಯಿತು, ಇನ್ನು ಸ್ವಲ್ಪ ಹಾಕ್ಕೊಂಡೆ. ನೀವು ಹಂಗೆ ಹಾಕ್ಕೋಬೋದು. ಆಮೇಲೆ ಇವಾಗ ತೆಂಗಿನಕಾಯಿ ಮಿಕ್ಸಿಗೆ ಹಾಕ್ತೀನಿ ನೋಡಿ. ಬೆಲ್ಲ, ತೆಂಗಿನಕಾಯಿ ಎಲ್ಲ ಮಿಕ್ಸಿಗೆ ಹಾಕ್ತೀನಿ ನೋಡಿ. ಆಮೇಲೆ ಏಲಕ್ಕಿ, ಇದೇನು ಕುದ್ಸಂಗಿಲ್ಲ ರೀ, ಹಸಿದಿದು. ಇದನ್ನು ಹಸಿದು ಮಾಡಿಕೊಂಡು ಇದರ ಕಲಿಸ್ಕೊಂಡು ತಿನ್ನಬೇಕು. ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಈ ಥರ ಇದು ಹಸಿದು ಕಾಯಲ್ಲು, ಇದು ಕುದಿಸಿಲ್ಲ, ಇದು ಮಾತ್ರ ಬೇಯಿಸಿರೋದು. ಅಕಸ್ಮಾತ್ ಇದು ಉಳೀತು ಅಂದರೆ ನಿಮಗೆ ಈ ರಸ ಇದಕ್ಕೆ ಹಾಕ್ಕೊಂಡು ತಿ ಇವಾಗ ಇದಕ್ಕೆ ಹಾಕ್ಕೊಂಡು ತಿನ್ಬೇಕ್ರಿ ಹಿಂಗೆ. ನಮ್ಗೆ ಎಷ್ಟು ಬೇಕಷ್ಟು ಸ್ವೀಟು.
ಈ ಥರ ನೋಡಿ, ಈ ರಸ ಹಾಕ್ಕೊಂಡು, ಕಾಯಿ ಬೆಲ್ಲದ್ದು ರಸ ಹಾಕ್ಕೊಂಡು ಇದನ್ನು ತಿನ್ನಬೇಕು. ಅಕಸ್ಮಾತು ಇದು ರಸ ಉಳೀತು ಅಂದರೆ, ಇದು ಪೂರ್ತಿಯಾಗಿ ಇದು ಉಳೀತು ಅಂದರೆ ನೀವು ಮತ್ತೆ ಆಮೇಲೆ ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಕೊಂಡು ದೋಸೆ, ಚಪಾತಿ ಎಲ್ಲದಕ್ಕೂ ತಿನ್ಬೋದು ರೀ. ಇದು ಇದು ಹಸಿದಿರೋದ್ರಿಂದ ನೋಡಿ ಬೆಂದ್ರದು. ಇವಾಗ ಹಿಂಗೆ ತಿನ್ಬೇಕ್ರಿ. ಆಮೇಲೆ ಹುಳ್ಳಿಕಾಳು ನೆನೆ ಇಡಂಗಿಲ್ಲ ರೀ. ಆ ಹಸಿ ಹುಳ್ಳಿಕಾಳೆ, ಅಲ್ಲ, ಒಣ ಹುಳ್ಳಿಕಾಳೆ ಹಂಗೆ ಡೈರೆಕ್ಟ್ ಬೇಯಿಸ್ಬೇಕು, ಅವೇನು ನೆನೆ ಇಡಂಗಿಲ್ಲ. ನೋಡಿ, ಈ ಥರ ತಿನ್ನಬೇಕು. ಬೆಲ್ಲ ನಮ್ಗೆ ಎಷ್ಟು ಬೇಕಷ್ಟು ಬೆಲ್ಲ ಕಾಯ್ದು ರಸ ಹಾಕ್ಕೊಂಡು ಈ ಥರ ತಿನ್ನಬೇಕು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಹುಳ್ಳಿಕಾಳು. ನೀವು ತಿಂದು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಪೂರ್ತಿ ವಿಡಿಯೋ ನೋಡಿ ಮತ್ತು ನೋಡಿ. Thank you.